ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಟೇಸ್ಟಿಯಾದ ಒಂದು ಡಿಫ್ರೆಂಟಾಗಿ ಅಕ್ಕಿ ಉಂಡೆ ಕಡುಬನ್ನ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಬೆಳಗಿನ ನಾಷ್ಟಕ್ಕೆ ಏನು ಮಾಡಬೇಕಂತ ಕೂಡ ನಮಗೆ ಒಂಥರ ಟೆನ್ಷನ್ ಇರುತ್ತೆ ಬೆಳಗ್ಗೆ ಟೈಮು. ಹಾಗೆ ಮಕ್ಕಳು ಏನೇ ಮಾಡಿದ್ರು ಒಂದೊಂದು ಟೈಮ್ ತಿಂದೋಗಲ್ಲ, ಅಯ್ಯೋ ತಿನ್ನಲ್ಲ, ಅದು ನನಗೆ ಇಷ್ಟ ಇಲ್ಲ, ಇದು ಇಷ್ಟ ಇಲ್ಲ ಅಂತಾರೆ. ಡೈಲಿ ಒಂದೊಂದು ಥರ ಮಾಡಿಕೊಟ್ರೆ ಮಕ್ಕಳು ಖಂಡಿತ ತಿಂತಾರೆ. ತುಂಬ ಈಜಿ ರೆಸಿಪಿಗಳು, ಕಷ್ಟ ಏನಿಲ್ಲ. ತುಂಬ ಸುಲಭವಾಗಿ ಈ ರೆಸಿಪಿನ ನಾವು ಮಾಡ್ಕೋಬೋದು. ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಮನೆಯಲ್ಲಿ ಯಾರೆಲ್ಲ ಬೆಳಗಿನ ನಾಷ್ಟಕ್ಕೆ ತಿನ್ನೋಕ್ಕೆ ಒಂಥರ ಇವಾಗ ದೋಸೆ ಇಡ್ಲಿ ಏನು ಎಲ್ಲವಾಗಲೂ ಇದೇನಾ ಅಂತ ಹೇಳ್ತಾ ಇರ್ತಾರೆ. ಆ ಥರ ಬೇಜಾರು ಮಾಡ್ಕೊಳ್ಳೋರಿಗೆ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಮಕ್ಕಳಿಗೆ ಲಂಚ್ ಬಾಕ್ಸ್ ಕೂಡ ನೀವು ಹಾಕಿ ಕೊಡ್ಬೋದು ಇದು. ಬನ್ನಿ, ಇದು ಯಾವ ಥರ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಖಂಡಿತ ಇಷ್ಟ ಆಗುತ್ತೆ, ಲೈಕ್ ಮಾಡಿ. ನೋಡಿ, ನಾನು ಅಕ್ಕಿನ ನೆನೆಸಿ ಇಟ್ಕೊಂಡಿದ್ದೆ, ಬರೀ ಅಕ್ಕಿ ಮಾತ್ರ, ಇದಕ್ಕೆ ಏನೂ ಹಾಕಿಲ್ಲ ಬೇರೆ. ಅಕ್ಕಿನ ನೆನೆಸಿಟ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬರ್ಬೇಕಾಗತ್ತೆ. ತರಿ ತರಿಯಾಗಿ ರುಬ್ಬಬೇಕು, ಅಂದರೆ ಇಡ್ಲಿ ರವೆಕಿನ್ನ ಸ್ವಲ್ಪ ದಪ್ಪ ಇರಬೇಕು ಅಷ್ಟೇ. ಆ ಥರ ರುಬ್ಕೊಂಡು ಬರಬೇಕು. ನೀವು ಒಂದು ಬೊಗ್ಸಿ ಅಕ್ಕಿ ಹಾಕಿದ್ರೆ ಸಾಕು, ನಿಮಗೆ ನಾಲ್ಕು ಜನಕ್ಕೆ ಆಗಷ್ಟು ಉಂಡೆ ಆಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ರುಬ್ಕೊಂಬಂದು ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಈ ಥರ ಕುದಿಸ್ಕೋಬೇಕು. ಫಸ್ಟದಾಗಿ ಹಿಟ್ಟು ಚೆನ್ನಾಗಿ ಕೈ ಆಡಿಸ್ಕೊಂಡು ಕುದಿಸ್ಕೊಳ್ಳಿ, ಚೆನ್ನಾಗಿ ಕುದಿಯುತ್ತೆ ಹಿಟ್ಟು. ನೋಡಿ, ಚೆನ್ನಾಗಿ ಕೈ ಆಡಿಸಿ ಆಮೇಲೆ ಈ ಥರ ಕುದ್ದ ಮೇಲೆ ನಾವು ಲಾಸ್ಟಲ್ಲಿ ಸ್ವಲ್ಪ ಮುಂಚೆನೂ ಹಾಕ್ಕೋಬೋದು. ಇವಾಗ ನಾನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೂರು ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಸ್ವೀಟ್ ಚೂರು ಸ್ವೀಟ್ ಇದ್ದರೆ ತುಂಬ ಟೇಸ್ಟಾಗಿರುತ್ತೆ ಕಡುಬು. ಹಾಗಾಗಿ ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟಲ್ವ, ಅಂಟು ಬರುತ್ತೆ, ಹಾಗಾಗಿ ನನಗೆ ಒಂದೇ ಕೈಯಲ್ಲಿ ಆಗ್ತಾಯಿಲ್ಲ. ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡು ಒಂದು ಕೈಯಲ್ಲಿ ತಿರುಗಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇಷ್ಟು ಗಟ್ಟಿ ಬರಬೇಕು. ಸ್ವಲ್ಪ ನೀರು ಹಚ್ಕೊಳ್ಳಿ ಕೈಗೆ. ನೀರು ಹಚ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ಉಂಡೆ ಕಟ್ಟೋ ಥರ ಬರುತ್ತೆ. ನೋಡಿ, ಈ ಥರ ಬರಬೇಕು. ನೋಡಿ, ಈ ಥರ ಉಂಡೆ ಆಗಬೇಕು. ಆ ಥರ ಹಿಟ್ಟು ಕುದಿಸ್ಕೋಬೇಕಾಗತ್ತೆ. ಇವಾಗ ಈ ಹಿಟ್ಟು ರೆಡಿಯಾಗಿದೆ, ಕೆಳಗಡೆ ಇರಿಸ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡ್ತಿದ್ದೀನಿ. ಅಲ್ಲಿವರೆಗೂ ನಾವಿಲ್ಲಿ ಸ್ವಲ್ಪ ಒಗ್ಗರಣೆನ ಮಾಡ್ಕೊಳ್ಳೋಣ. ಸಾಸಿವೆ ಹಾಕ್ಕೊತಾ ಇದ್ದೀನಿ, ಎಣ್ಣೆ ಕಾದಿದೆ. ಎರಡು ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ನಾನು ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಹಾಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಸ್ವಲ್ಪ ಹಸಿ ಬಟಾಣಿನ ಹಾಕ್ತಾಯಿದ್ದೀನಿ. ಮಕ್ಕಳಿಗೆ ಚೆನ್ನಾಗಿರುತ್ತಲ್ವ ಸ್ವಲ್ಪ ಆರೋಗ್ಯಕ್ಕೆ ತಿನ್ನೋಕ್ಕೆ ಅಂತ. ನಿಮಗೆ ಏನಾದರೂ ತರಕಾರಿ ಇದ್ದರೆ ಕಟ್ ಕೂಡ ಮಾಡಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಈ ಥರ ನಾವು ಫ್ರೈ ಮಾಡಿ ಹಾಕೋದ್ರಿಂದ ಟೇಸ್ಟ್ ಕೂಡ ತುಂಬ ಸೂಪರಾಗಿ ಬರುತ್ತೆ. ಕ್ಯಾರೆಟ್ನ ಹಾಕ್ತಾಯಿದ್ದೀನಿ ನಾನು, ಎರಡು ಕ್ಯಾರೆಟ್ನ ತುರಿನ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ ಇದು.
ನೋಡಿ, ಇವಾಗ ಒಗ್ಗರಣೆ ರೆಡಿಯಾಗಿದೆ. ಇದನ್ನು ಕೆಳಗಡೆ ಇಳಿಸ್ಕೊತ ಇದ್ದೀನಿ. ಇವಾಗ ಕೆಳಗಡೆ ಇಳಿಸ್ಕೊಂಡು ನಾವು ರೆಡಿ ಮಾಡ್ಕೊಂಡಿರೋ ಹಿಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಗ್ಗರಣೆ ಚೂರು ತಣ್ಣಗಾಗಕ್ಕೆ ಬಿಡಿ, ಯಾಕಂದರೆ ಕೈಯಲ್ಲೇ ಕಲಿಸ್ಕೋಬೇಕಾಗುತ್ತಲ್ವ, ಹಾಗಾಗಿ ಸ್ವಲ್ಪ ಒಗ್ಗರಣೆ ತಣ್ಣಗಾಗಲಿ. ಹಿಟ್ಟು ಕೂಡ ತಣ್ಣಗಾಗಿದೆ, ಇವಾಗ ಒಗ್ಗರಣೆನೂ ತಣ್ಣಗಾಗಿತ್ತು. ಎರಡನ್ನೂ ಹಾಕ್ಕೊಂಡು ನಾನಿಲ್ಲಿ ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸ್ ಮಾಡೋದಾಗಿದೆ ನೋಡಿ. ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಮತ್ತು ಉಂಡೆನ ಕಟ್ಕೋಬೇಕಾಗುತ್ತೆ. ನಿಮಗೆ ಯಾವ ಥರ ಬೇಕು ನೋಡಿ, ಉಂಡೆ ಮಕ್ಕಳಿಗೆ ಹೆಂಗೆ ಇಷ್ಟ ಆಗುತ್ತೋ ಆ ಥರ ನೀವು ಉಂಡೆನ ಕಟ್ಕೊಳ್ಳಿ, ರೌಂಡಾಗಿ ಕಟ್ಕೊಳ್ಳಿ. ಇಲ್ಲಾಂದರೆ ಚೂರು ಒಂಥರ ಇದು ಬರುತ್ತೆ ಡಿಸೈನ್, ಆ ಥರದಾಗ ಬೇಕಂದರೆ ಮಾಡ್ಕೋಬೋದು. ಬೇಗನೆ ಆಗುತ್ತೆ ಇದು, ತುಂಬ ಬೇಗ ಆಗುತ್ತೆ ನಿಮಗೆ. ಇಡ್ಲಿ ಬೇಕಾದರೆ ಲೇಟ್ ಆಗುತ್ತೆ, ಇದು ಅಷ್ಟು ಬೇಗ ಆಗುತ್ತೆ ನಿಮಗೆ. ನೋಡಿ, ಈ ಥರ ರೌಂಡಾಗಿ ಮಾಡ್ಕೊಳ್ಳಿ ಬೇಕಂದರೆ. ಇಲ್ಲ ಅಂದರೆ ನೀವು ಮತ್ತೆ ಒಂಥರ ಚಬ್ ಥರ ಬರುತ್ತೆ ನೋಡಿ. ಈ ಥರ ಮಾಡಿಕೊಂಡು ನಾನು ಒಂದೇ ಕೈಯಲ್ಲಿ ಮಾಡ್ತಾ ಇರೋದ್ರಿಂದ ಕರೆಕ್ಟಾಗಿ ತೋರ್ಸೋಕ್ಕಾಗಲ್ಲ ಅನಿಸುತ್ತೆ. ನೋಡಿ, ಈ ಥರ ಮಾಡ್ಕೊಳ್ಳಿ. ನೋಡಿ, ಈ ಥರ ಬೇಕಂದರೆ ನೀವು ಮಾಡ್ಕೋಬೋದು. ನಾನು ಒಂದು ಕೈಲಿಂದ ಮಾಡ್ತಾ ಇರೋದ್ರಿಂದ ಈ ಥರ ನಾನೆಲ್ಲ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಸರ್ಕಸ್ಸು. ಅರ್ಥ ಆಗುತ್ತೆ ಅಂದ್ಕೊತೀನಿ. ನೋಡಿ, ಈ ಥರ ಕೂಡ ನೀವು ಮಕ್ಕಳಿಗೆ ಮಾಡಿ ಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಥರ ತೂತಿರೋ ಚಾಣಿಯಲ್ಲಿ ನೀವು ಹಾಕ್ಕೊಂಡು ಬೇಯಿಸ್ಕೊಳ್ಳೋದ್ರಿಂದ ಬೇಗನೆ ಬೇಯುತ್ತೆ. ನೋಡಿ, ನಾನು ಅದೇ ಥರ ಎಲ್ಲ ಉಂಡೆನೂ ಕಟ್ಕೋತಾ ಇದ್ದೀನಿ ಇವಾಗ. ಬೆಳಗಿನ ನಾಷ್ಟಕ್ಕೆ ತುಂಬ ಅಂದರೆ ತುಂಬ ಬೇಗ ಇದನ್ನು ನಾವು ಮಾಡ್ಕೋಬೋದು, ತುಂಬ ಒಳ್ಳೆಯದು. ಹಾಗೆ ಇದು ಮಂಗಳೂರು ಸೈಡು ಜಾಸ್ತಿ ಮಾಡ್ತಾರೆ. ಹೆಂಗಂದರೆ ಅವ್ರು ಸೊಪ್ಪಂದೇ ಮಾಡ್ತಾರೆ, ಈ ಥರ ತರಕಾರಿ ಎಲ್ಲ ಹಾಕಲ್ಲ. ಅವ್ರ ಕಡೆ ಅಕ್ಕಿ ಉಂಡೆ ಕಡುಬು ಅಂತಲೇ ಹೇಳೋದು ಮಂಗಳೂರು ಸೈಡು. ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ಮಕ್ಕಳಿಗೆ ಇಷ್ಟ ಆಗುತ್ತೆ, ಒಂಥರ ಕಲರ್ಫುಲ್ಲಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಸೂಪರಾಗಿರುತ್ತೆ ಅದು. ಹಾಗಾಗಿ ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ನಾನು ಈ ಥರ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಮಾಡಿ ಕಟ್ಟಿ ಆಯಿತು, ತುಂಬ ಬೇಗನೆ ಆಯಿತು ನನಗೆ ಕಟ್ಟೋಕ್ಕೆಲ್ಲ. ಅದ್ರ ಒಳಗಡೆ ಬಟಾಣಿ, ಇವಾಗ ಕಡಲೆಕಾಳು ಹಾಕಿರ್ತೀವಲ್ವ, ಅಂದರೆ ಕಡಲೆಬೇಳೆ ಹಾಕಿದ್ರಿಂದ ಅದು ತಿನ್ನೋ ಟೈಮಲ್ಲಿ ಒಂಥರ ಬಾಯಿಗೆ ಸಿಗುತ್ತೆ ನೋಡಿ, ಸೂಪರಾಗಿರುತ್ತೆ. ನೀವು ಬೇಕಂದರೆ ಹಸಿ ಶುಂಠಿ ಕೂಡ ಇದರಲ್ಲಿ ಮಿಕ್ಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಒಂದು ಪಾತ್ರೆಯಲ್ಲಿ ನಾನು ನೀರು ಕುದಿಯೋಕ್ಕಿಟ್ಟಿದ್ದೆ. ಅದ್ರ ಮೇಲೆ ನಾನಿವಾಗ ಈ ಚಾಣಿನ ತೊಗೊಂಬಂದು ಇಡ್ತಾಯಿದ್ದೀನಿ, ಕಡುಬು ಹಾಕಿರೋದು. ಈ ಥರ ಹಾಕಿ ನಾವು ಮೇಲೆ ಮುಚ್ಚಿಬಿಡಬೇಕು. ಮುಚ್ಚಿ ಒಂದು ಐದು ನಿಮಿಷ ಒಂದು ಐದು ನಿಮಿಷ ಇದನ್ನು ಈ ಥರ ಬೇಯಿಸೋಕ್ಕೆ ಬಿಡಬೇಕು. ಚೆನ್ನಾಗಿ ಬೆಂದ ಮೇಲೆ ನೋಡಿ ಸೂಪರಾಗಿ ಬಂದಿರುತ್ತೆ. ಎಲ್ಲನೂ ಕಡಲೆಬೇಳೆ ಬಟಾಣಿ ಚೆನ್ನಾಗಿ ಬೆಂದಿರುತ್ತೆ, ಸೂಪರಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸುಲಭವಾಗಿ ನೀವು ಮಾಡ್ಕೋಬೋದು.
ನಾನು ಇದನ್ನು ಇವಾಗ ಕೆಳಗಡೆನೆ ಇಳಿಸ್ಕೊತಾ ಇದ್ದೀನಿ, ಸ್ವಲ್ಪ ತಣ್ಣಗಾಗಲಿ. ನೀವು ಯಾವಾಗ ಬೇಕಂದರೆ ಒಂದು ಸತಿ ಮಾಡಿಟ್ಕೊಳ್ಳಿ, ಬೇಕಾದಾಗ ಕೂಡ ನೀವು ಬಿಸಿ ಮಾಡಿಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನಿಮಗೆ ನಾನಿಲ್ಲಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ಮಸಾಲೆ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಬೇಳೆ ಮತ್ತು ಕಾಳುಗಳು ಏನು ಯೂಸ್ ಮಾಡ್ದೇ ನಾನು ಒಂದು ಮಸಾಲೆ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗಂಟಲು ನೋವಾಗ್ತಾಯಿದೆ, ಹಾಗೆ ಮಾತಾಡೋಕ್ಕೆ ಬರ್ತಾಯಿಲ್ಲ, ಸಾರಿ. ನೋಡಿ ಕಡುಬು ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ ನಿಮಗೆ ಗೊತ್ತಾಗ್ತಾಯಿದೆ, ಎಷ್ಟು ಚೆನ್ನಾಗಿ ಬೆಂದಿದೆ. ಇನ್ನು ನಿಮಗೆ ಮಸಾಲೆ ಸಾಂಬಾರು ಇಷ್ಟ ಆಗಲ್ಲ ಅಂದರೆ ಅದ್ರ ಜೊತೆಗೆ ನೀವು ಬೇಕಂದರೆ ಕೊಬ್ಬರಿ ಚಟ್ನಿ ಕೂಡ ಮಾಡ್ಕೋಬೋದು, ಸೂಪರಾಗಿರುತ್ತೆ. ಹುರ್ಗಡ್ಲೆ ಚಟ್ನಿ ಮತ್ತು ಇಲ್ಲ ಕಡಲೆಬೇಳೆ ಚಟ್ನಿನೂ ಕೂಡ ನೀವು ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ನೋಡಿ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ. ಮಸಾಲೆ ಸಾಂಬಾರಿಗಂತೂ ತುಂಬ ಟೇಸ್ಟಾಗಿ ಇರುತ್ತೆ, ತುಂಬ ಇಷ್ಟ ಆಗುತ್ತೆ. ನಮ್ಮ ಮನೇಲಿಗೆಲ್ಲ ತುಂಬ ಇಷ್ಟ ಆಯಿತು. ಹಿಂಗೆ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ನೋಡಿ ಸೂಪರಾಗಿ ಬಂದಿದೆ. ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.